Hi hello friends, welcome back to my channel. ಇವತ್ತು ನಾವು ಮನೆಯಲ್ಲೇ ಆರೋಗ್ಯಕರವಾಗಿ ಮೋಮೋಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು ಈ ವಿಡಿಯೋದಲ್ಲಿ. ನಿಮಗೆ ತುಂಬ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದ್ರೂ ಮನೇಲಿರೋ ತರಕಾರಿನ ಬಳಸ್ಕೊಂಡು ನೀವು ಮೋಮೋಸ್ನ ಮಾಡ್ಕೋಬೋದು. ಸುಮಾರು ಟೈಪ್ ಮೋಮೋಸ್ ಇದ್ದಾವೆ, ಅದರಲ್ಲಿ ಇದೊಂಥರ ಮೋಮೋಸು. ಭಾಳ ಟೈಮ್ ಹಿಡಿಯಲ್ಲ, ಒಂದು 10 ನಿಮಿಷದಲ್ಲಿ ನೀವು ಮಾಡ್ಕೋಬೋದು ಇದನ್ನು. ಇಲ್ಲಿ ನಾನು ಒಂದು ಸಣ್ಣ ಗಡ್ಡೆಯಷ್ಟು ಕ್ಯಾಬೇಜ್ ತೊಗೊಂಡು ನೀಟಾಗಿ ಸಣ್ಣಗೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದೆರಡು ಕ್ಯಾರೆಟ್ ಸಣ್ಣ ಸೈಜ್ದು ಚಾಪ್ ಮಾಡಿ ಇಟ್ಕೊಂಡು, ಒಂದು ಹಿಡಿಯಷ್ಟು ಕೊತ್ತಂಬರಿ, ಉಪ್ಪು ಮತ್ತು ಚಾಟ್ ಮಸಾಲ, ಒಂದು ಸಣ್ಣ ಈರುಳ್ಳಿ ಸಹ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಚಟ್ನಿನೂ ಮನೆಯಲ್ಲೇ ರೆಡಿ ಮಾಡ್ಕೋತಾ ಇರೋದ್ರಿಂದ ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ನಾವು ಎಲೆಕೋಸನ್ನ ಪೆಸ್ಟಿಸೈಡ್ಸ್ ಎಲ್ಲ ಹೊಡೆದಿರ್ತಾರಲ್ವ, ಹಾಗಾಗಿ ನಾವು ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದೊಂದು 2 ನಿಮಿಷ ನೆನೆಯಲ್ಲಿ ಬಿಟ್ಬಿಡೋಣ. ಅದಷ್ಟು ಆ ಕಡೆ ನೆನೆಯೋ ಅಷ್ಟರಲ್ಲಿ ನಾವಿಲ್ಲಿ ಹಿಟ್ಟು ಕಲಿಸ್ಕೊಳ್ಳೋಣ. ನೀವು ಮನೆಯಲ್ಲಿ ಎಷ್ಟು ಜನಕ್ಕೆ ಬೇಕೋ ಕ್ವಾಂಟಿಟಿ ಲೆಕ್ಕದಲ್ಲಿ ನೀವು ಹಿಟ್ಟು ಕಲಿಸ್ಕೋಬೋದು. ನಾನಿಲ್ಲಿ ಒಂದು 2.5 ಕಪ್ ಹಾಕೋತಾ ಇದ್ದೀನಿ. 2.5 ಕಪ್ ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ಒಂದು 5 ಜನಕ್ಕೆ ನಾನು ಮಾಡ್ತಾ ಇರೋದ್ರಿಂದ 2.5 ಕಪ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಅದಕ್ಕೆ ಬೇಕೋ ಅದ್ರ ಡಬಲ್ ನೀವು ಹಾಕೋಬೋದು. ಯಾಕಂದರೆ ಅಳತೆ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಈಗ ಅಳತೆ ಮಾಡಿಲ್ಲ ಅಂದರೆ, ಮೆಜರ್ಮೆಂಟು ಇಲ್ಲ ಅಂದರೆ ಗೊತ್ತಾಗಲ್ಲ ಮೋಮೋಸ್ ಮಾಡೋದೇ ಅಂತ. ಸೊ ನಾನು ಹಾಗಾಗಿ ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋತಾ ಇದ್ದೀನಿ. ಇದನ್ನು ಜಾಸ್ತಿ ನೀವು ತೀರಾ ಗಟ್ಟಿಯಾಗಿ ಕಲಿಸ್ಬೇಡಿ, ತೀರಾ ಮೆತ್ತಗಾಗಿ ಕಲಿಸ್ಬೇಡಿ, ಒಂದು ಹದಕ್ಕೆ ಕಲಸಿ ಒಂದು ಅರ್ಧ ಗಂಟೆ ನೆನೆಯಲ್ಲಿ ಬಿಟ್ಬಿಡೋಣ. ಆ ಕಡೆ ನೆನೆಯೋ ಅಷ್ಟರಲ್ಲಿ ಈ ಕಡೆ ಎಲೆಕೋಸು ಸಹ ಬಿಸಿನೀರಲ್ಲಿ ನೆನೆ ಇಟ್ಟಿದ್ವಲ್ಲ, ಅದು ಸಹ ನೆಂದಿರುತ್ತೆ. ಎಲ್ಲ ಪೆಸ್ಟಿಸೈಡ್ಸ್ ಎಲ್ಲ ಬಿಟ್ಟಿರುತ್ತೆ, ಔಷಧಿ ಹೊಡೆದಿರ್ತಾರಲ್ಲ, ಸೊ ತೊಳೆದು ಹಾಕೊಳ್ಳೋದು ಬೆಟರ್ ಅಂತ. ಬಿಸಿನೀರಲ್ಲಿ ತೊಳೆದ್ರೆ ಇನ್ನೂ ಒಳ್ಳೆಯದು. ಹಾಗೆ ಇಲ್ಲಿ ಚಾಪ್ ಮಾಡ್ಕೊಂಡಿರೋ ಈರುಳ್ಳಿ ಸಹ ಹಾಕೋತಾ ಇದ್ದೀನಿ ನಾನು. ನಾವೇನೇನು ಚಾಪ್ ಮಾಡ್ಕೊಂಡಿರ್ತೀವಲ್ಲ ಅದೆಲ್ಲ ತರಕಾರಿ ಹಾಕ್ಕೊಂಡು ಹಾಗೆ ಮಸಾಲೆಗಳು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು 2 ನಿಮಿಷ ಅದನ್ನು ನೀರು ಬಿಟ್ಕೊಳ್ಳೋಕೆ ಬಿಟ್ಬಿಡೋಣ. ಒಂದು 2 ನಿಮಿಷ. ಮಕ್ಕಳು ಏನಾದರೂ ಈವ್ನಿಂಗ್ ಟೈಮಲ್ಲಿ ನಂಗೆ ಏನಾದರೂ ತಿನ್ನೋಗಾಗಿದೆ ಮಮ್ಮಿ, ಹೊರಗಡೆ ಹೋಗಿ ಚಾಟ್ಸ್ ತಿಂದು ಬರೋಣ ಅಂದಾಗ ನೀವು 10 ನಿಮಿಷದಲ್ಲಿ ಇದನ್ನು ಮನೆಯಲ್ಲೇ ಮಾಡಿಕೊಡ್ಬೋದು. ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಮೋಮೋಸ್ ಮಾಡ್ತಾರೆ. ಪನ್ನೀರ್ ಮೋಮೋಸ್ ಆಗಲಿ, ಕಾರ್ನ್ ಮೋಮೋಸ್ ಆಗಲಿ ಎಲ್ಲ ಮಾಡ್ತಾರೆ. ನಾನಿಲ್ಲಿ ಕ್ಯಾಬೇಜ್ ಇತ್ತಲ್ಲ, ಹಾಗಾಗಿ ಕ್ಯಾಬೇಜ್ ಮೋಮೋಸೇ ಮಾಡೋಣ ಅಂಥೇಳಿ ಮನೇಲೇ ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಪೂರ್ತಿ ಈವೆಂಟ್ಲಿ ಕಲಸಿಡ್ಬೇಕು ಅದನ್ನ ಚೆನ್ನಾಗಿ. ಅದು ಕಲಸಿಟ್ಮೇಲೆ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಯಾಕಂದರೆ ನಾವು ಈರುಳ್ಳಿ, ಎಲೆಕೋಸು, ಉಪ್ಪು ಸ್ವಲ್ಪ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ನಾವು ನೀರು ಹೋದರೆ ನಾವು ಮೂಮೋಸ್ ಮಾಡಿದಾಗ ತಪ್ಪಲೆಯಲ್ಲಿ ನೀರು ಬಿಟ್ಕೊಳ್ಳಲ್ಲ, ಕೆಳಗೆ ನೀರು ಬಿಟ್ಕೊಂಡದ್ದು ಏನಾಗುತ್ತೆ, ನಾವು ಮೂಮೋಸ್ ಆಕಾರ ಮಾಡಿರ್ತೀವಲ್ಲ ಅದು ಹರ್ಕೊಂಡು ಹೋಗುತ್ತೆ ಅಂತ ನಾವು ಸ್ವಲ್ಪ ಬಿಸಿ ಮಾಡ್ಕೋತಾ ಇರೋದು. ಆ ಕಡೆ ಸ್ವಲ್ಪ ಪಲ್ಯ ಸಾರಿ ಸ್ಟಫಿಂಗ್ ಇದಾಗೋಷ್ಟರಲ್ಲಿ ನಾನಿಲ್ಲಿ ಚಟ್ನಿಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಸೆಜ್ವಾನ್ ಚಟ್ನಿ ಮನೆಯಲ್ಲೇ ಮಾಡೋಣ ಅಂತ ಖಾರವಾಗಿ. ಈ ಕಡೆ ಒಂದು ಬಾಣಲಿಯಲ್ಲಿ ನಾನು ಒಂದು ಚೊಂಬಷ್ಟು ನೀರು ಹಾಕ್ಕೊಂಡು 2 ಟೊಮೊಟೊ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಅದು ಆ ಕಡೆ ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ಮೋಮೋಸ್ ಸ್ಟಫಿಂಗಿಗೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳೋಣ. ಸೋಯಾ ಸಾಸ್ ಹಾಕ್ಕೊಂಡು ಅದನ್ನು ಆಫ್ ಇನ್ನು ನೀರು ಬಿಟ್ಕೊಂಡಿದ್ದೆಲ್ಲ ಹೋಗಿದೆ. ಹೋದ್ಮೇಲೆ ಇದನ್ನ ಆಫ್ ಮಾಡೋಣ ನಾವು. ಈ ಕಡೆ ಟೊಮೊಟೊ ಚಟ್ನಿಗೂ ಎಲ್ಲ ಸ್ಟಫಿಂಗ್ ಆರಬೇಕಲ್ಲ, ಹಾಗಾಗಿ ಟೊಮೊಟೊ ಚಟ್ನಿಗೂ ಇದು ಮಾಡ್ಕೋತಾ ಇದ್ವಿ. ಆ ಸಿಪ್ಪೆ ಬಿಡೋವರೆಗೂ ನಾವು ಟೊಮೊಟೊನ ಕುದಿಸ್ಕೋಬೇಕು. ಈ ಕಡೆ ಹಿಟ್ಟನ್ನು ಲಟ್ಟಿಸ್ಕೊಂಡು ಸ್ಟಫಿಂಗ್ನ ತುಂಬಿಟ್ಟು ನೋಡಿ, ಈ ಥರ ಕಡುಬು ಶೇಪಲ್ಲಾದರೂ ನೀವು ಮಾಡ್ಬೋದು, ಇಲ್ಲ ನಾರ್ಮಲ್ಲು ಮೋಮೋಸ್ ಶೇಪಲ್ಲಾದರೂ ಮಾಡ್ಬೋದು. ಅದೇ ನಮ್ಮ ಮೋಲ್ಡು ಕೂಡ ಬರುತ್ತೆ, ಮೋಲ್ಡಲ್ಲೂ ಮಾಡ್ಬೋದು. ಆದರೆ ನಾವಿಲ್ಲಿ ಮೋಲ್ಡ್ ಉಪಯೋಗಿಸ್ತಾ ಇಲ್ಲ, ಮನೇಲೇ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀವಲ್ಲ, ಸೊ ಮನೇಲೇ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ತಂಗಿ ತುಂಬ್ತಾ ಇದ್ದಾಳೆ ಇದನ್ನ ಮೋಮೋಸು ನೋಡಿ, ಮೋಮೋಸ್ ಶೇಪಲ್ಲಿ. ಈ ಮೋಮೋಸು ನೀವೇನು ಮಾಡ್ತೀರಾ ಅಂತಂದರೆ ಈ ಥರ ಸ್ಟಫಿಂಗ್ ತುಂಬಬೇಕಾದ್ರೇ ಇಡ್ಲಿ ಪಾತ್ರೆನ ಕಾಯಕ್ಕೆ ಇಟ್ಕೊಳ್ಳಿ. ಇಲ್ಲ ಮೋಮೋಸ್ ಪಾತ್ರೆ ಆ ಥರ ಏನು ಇರಲ್ವಲ್ಲ, ಸೊ ನಾವು ಇದೇ ಥರನೇ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು, ಯಾಕಂದರೆ ಅಂಟ್ಕೋಬಾರ್ದು ಅದು ಬೆಂದಮೇಲೆ. ಮೋಮೋಸ್ಗೂ ಸ್ವಲ್ಪ ಮೇಲೆ ಎಣ್ಣೆ ಸವರ್ಬಿಟ್ಟು ನೀವು ಒಂದು 10-15 ನಿಮಿಷ ಬೇಯಿಸ್ಬೇಕು. ಯಾಕಂತಂದರೆ ಇಡ್ಲಿ ಆದರೆ 10 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ, ಅದು ಅಕ್ಕಿ ಹಿಟ್ಟು. ಇದು ಸ್ವಲ್ಪ ಮೈದಾ ಹಿಟ್ಟಲ್ವಾ, ತೀರಾ ಬೆಂದಿರೋದಿಲ್ಲ. ಅದನ್ನ ಆ ಕಡೆ ಮೋಮೋಸ್ ಬೇಯಕ್ಕೆ ಇಟ್ಬಿಟ್ಟು ಈ ಕಡೆ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಟೊಮೊಟೊದ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ರುಬ್ಬಿರ್ತೀವಲ್ಲ, ಆ ರುಬ್ಬಿರ ಮಿಶ್ರಣ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಹಾಗೆ ಖಾರದ ಪುಡಿ. ಖಾರ ಎಷ್ಟು ಹಾಕ್ಕೋತೀರೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ಯಾಕಂತಂದರೆ ಸೆಜ್ವಾನ್ ಚಟ್ನಿ ನೀವು ಗೊತ್ತಿರುತ್ತೆ ನಿಮಗೆ ಸೆಜ್ವಾನ್ ಚಟ್ನಿ ಹೇಗಿರುತ್ತೆ ಅಂತ. ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗೇ ಇರುತ್ತೆ. ಈವ್ನಿಂಗಿಗೆ ಮಳೆ ಬರ್ತಾ ಇರಬೇಕು, ಈ ಥರ ಮೋಮೋಸ್, ಬಿಸಿ ಬಿಸಿ ಮೋಮೋಸ್ ತಿಂತಾಯಿದ್ರೆ ಎಷ್ಟು ಆನಂದವಾಗಿರುತ್ತೆ ಅಂದರೆ ಅಷ್ಟು ಸಖತ್ತಾಗಿರುತ್ತೆ. ನಾವು ಇದನ್ನು ಮನೇಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಇದು ಸಖತ್ತಾಗಿ ಬಂದಿತ್ತು ಮಾತ್ರ. ನೋಡಿ ಮೋಮೋಸು ಚಟ್ನಿ ಎಲ್ಲರೂ ಇಷ್ಟಪಟ್ಟು ತಿಂದರು. ನಿಮ್ಮ ಮನೇಲೂ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್.